ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. I hope ಎಲ್ಲರೂ ಆರಾಮಿದ್ದೀರಾ ಅಂತ ಭಾವಿಸ್ತೀನಿ. ನಾನು ನಿಮ್ಮ ಪ್ರೀತಿಯ ಕುಸುಮ ಮಾತಾಡ್ತಾ ಇರೋದು. Welcome back to Kanika's Creation YouTube channel. ಇವತ್ತು ನಿಮಗೆ ಸಿಂಪಲ್ ಆಗಿರೋದೊಂದು ಟಿಪ್ಸ್ ತೋರಿಸ್ತೀನಿ ನೋಡಿ. ಇದು 2 in 1 ಆಗಿರುತ್ತೆ ನಿಮಗೆ. ಒಂದು ಏನಪ್ಪ ಅಂತ ಹೇಳಿದ್ರೆ, ಇದು ಸೊಳ್ಳೆ ಇದ್ದರೆ ಮನೆಯಲ್ಲಿ ತುಂಬ ಸೊಳ್ಳೆ ಕಾಟ ಇದೆ ಅಂತ ಹೇಳಿದ್ರೆ ಅದನ್ನು ಹೋಗ್ಲಾಡ್ಸಿಕ್ಕೂ ಆಗುತ್ತೆ. ಮತ್ತು ನಿಮ್ಮ ಮನೆಯಲ್ಲಿ ಏನಾದ್ರೂ ನೆಗೆಟಿವ್ ಎನರ್ಜಿ ತುಂಬ ಇದೆ ಅಂತ ಹೇಳಿದ್ರೆ, ಒಂದು ಕಾಮಾಗಿರಬೇಕು ಅಂತ ಹೇಳಿದ್ರೆ ಅದಕ್ಕೂ ಕೂಡ ಆಗುತ್ತೆ ಈ ಒಂದು ಟಿಪ್ಸು. ನಿಮಗೆ ಎರಡು ಕೆಲಸ ಆಗುತ್ತೆ ಒಂದೇ ಒಂದು ವಿಡಿಯೋದಲ್ಲಿ ನೋಡಿ. ನಾನಿಲ್ಲಿ ಒಂದು ಗ್ಲಾಸ್ ತೊಗೊಂಡಿದ್ದೀನಿ ನಾನು ನೋಡಿ. ಆ ಗ್ಲಾಸಿಗೆ ಈ ರೀತಿ ಒಂದು ಮುಂಬತ್ತಿ ತೊಗೊಂಡು ಹಚ್ಬಿಟ್ಟು ಕೆಳಗಡೆ ಸ್ವಲ್ಪ ಈ ಥರ ಸ್ಟಿಕ್ ಮಾಡಿ ನಿಲ್ಲಿಸ್ಬೇಕು. ಈ ಥರ ನಿಲ್ಲಿಸಿದಾದ್ಮೇಲೆ ಇದು ತುಂಬ ಅಷ್ಟು ನೋಡಿ, ಇಲ್ಲಿ ನಾನು ನೀರು ತೊಗೊಂಡಿದ್ದೀನಿ. ಈ ಥರ ಫುಲ್ಲು ನಾವು ನೀರಿಂದ ಕವರ್ ಮಾಡಬೇಕು ಇದನ್ನು. ಈ ರೀತಿ ನೀರಲ್ಲಿ ಫಿಲ್ ಮಾಡಿದ್ದಾಗಿದ್ದಾದಮೇಲೆ ನೋಡಿ, ನಾನು ಆವಾಗಲೇ ತೋರಿಸ್ದಾಗೆ ಇಲ್ಲಿ ಚಕ್ಕೆ ಒಂದು 4ರಿಂದ 5 ಪೀಸು ಮತ್ತು ಲವಂಗನ ಈ ರೀತಿ ನೀರೊಳಗಡೆ ಡಿಪ್ ಮಾಡಬೇಕು ನಾವು. ಈ ರೀತಿ ಮಾಡೋದ್ರಿಂದ ನಮಗೆ ಮನೆಯಲ್ಲಿ ಏನಾದ್ರೂ ನೆಗೆಟಿವ್ ಎನರ್ಜಿ ಕಾಣಿಸ್ತಿದೆ, ನಿಮಗೆ ಏನೋ ಸ್ವಲ್ಪ ಕೆಲಸಗಳು ಆಗ್ತಿಲ್ಲ ಅಂತ ಹೇಳಿದ್ರೆ ನೀವು ಈ ರೀತಿಯಾಗಿ ಮಾಡಿ ಒಂದು ಗ್ಲಾಸ್ನಲ್ಲಿ ನೀರು ಹಾಕಿ ಇಡೋದ್ರಿಂದ ನಿಮಗೆ ನೆಗೆಟಿವ್ ಎನರ್ಜಿನೂ ಡೇ ಬೈ ಡೇ ಕಡಿಮೆ ಆಗುತ್ತೆ. ಜೊತೆಗೆ ನೀವು ಈವ್ನಿಂಗ್ ಟೈಮಲ್ಲಿ ಈ ಥರ ಮುಂಬತ್ತಿ ಹಚ್ಚೋದ್ರಿಂದ ನಿಮಗೆ ಸೊಳ್ಳೆಗಳು ಕೂಡ ಕಡಿಮೆ ಆಗ್ತವೆ. ಮನೆಯಲ್ಲಿ ಸೊಳ್ಳೆಗಳು ಇರೋದಿಲ್ಲ ಈ ಸ್ಮೆಲ್ಲಿಗೆ. ಯಾಕೆಂದರೆ ಚಕ್ಕೆ ಸ್ಮೆಲ್ಲು ಸೊಳ್ಳೆಗೆ ಆಗೋದಿಲ್ಲ. ಸೊ ಹಂಗಾಗಿ ಅದ್ರದ್ದು ಅರೋಮ ಬರ್ತಿದ್ದಾಗೇ ನಿಮಗೆ ಸೊಳ್ಳೆಗಳನ್ನು ಕಡಿಮೆ ಆಗ್ತವೆ, ನಿಮ್ಮ ಮನೆಯಲ್ಲಿರೋ ನೆಗೆಟಿವ್ ಎನರ್ಜಿನೂ ಕಡಿಮೆ ಆಗುತ್ತೆ. ನೀವು ಕೂಡ ಒಮ್ಮೆ ಈ ರೀತಿಯಾಗಿ ಟ್ರೈ ಮಾಡಿ ನೋಡಿ, ನಿಮಗೆ ಯಾವ ರೀತಿ ಅನುಭವ ಒಂದು ಫೀಲ್ ಆಗಿದೆ ಅಂತ ಹೇಳಿಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ನೀವು ಕೂಡ ಕಮೆಂಟ್ ಮಾಡಿ. ಇದು ತುಂಬ ಸುಲಭವಾಗಿರುವಂಥ ಟಿಪ್ಸು. ಇದನ್ನು ನೀವು ಕೂಡ ಆರಾಮಾಗಿ ಡೈಲಿ ಫಾಲೋ ಮಾಡ್ಬೋದು. ನಿಮ್ಮ ಮನೆಯಲ್ಲಿ ನೀವು ಕೂಡ ಈ ರೀತಿಯಾಗಿ ಮಾಡಿಬಿಟ್ಟು ನಿಮ್ಮ ಅನುಭವ ಹೇಗಿತ್ತು ಅಂತ ಹೇಳ್ಬಿಟ್ಟು ನನ್ನೊಟ್ಟಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ನಾನು ಇಲ್ಲಿಗೇ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ನಿಮಗೆ ಹೊಸ ಹೊಸ ಟಿಪ್ಸ್ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ನೀವು ವೀಡಿಯೋಸ್ನ ನೋಡ್ತಾ ಇರಿ, ಹಾಗೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ thank you.